ಏ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂದ್ರು ಎರಡೂವರೆ ವರ್ಷ
ಮೂರ್ ವರ್ಷ ಅಂತ ಅವ್ರ ಅಂತಾರ, ನೀ ಎರಡೂವರೆ ಎರಡೂವರೆ
ಸಾಕ್ಲೆ. ಏ ನಿಭಾಯ್ ಸಾಕ್ಲೆ.
ಮೂರ್ ವರ್ಷ ಇರ್ತೇನೆ.
ಏ ಮೂರ್ ವರ್ಷ ಅಲ್ಲ ಮರ, ಮೂರ್ ವರ್ಷ ಇರ್ಲಿ.
ಏ ಎರಡೂವರೆ
ಇಲ್ಲ, ಒಂದೂವರೆ ಮಾಡಿಬಿಡ್ರಲ್ಲ.
ಏ ಎರಡೂವರೆನೇ ಯಾವ ಬೇಸ್ ತೆಗಿಯಲ್ಲ ಒಂದೇ ಇಸ್ಕರ್ಲಿ. ಇವಾಗ ಹೋಗಿದ್ ನಾ
ಪಟಾಕಿ ಮೆಚ್ಚಿದೆ.
ಏ ಹಸ್ತೀನಿ ಒಂದ್ ನಿಮಿಷ ಹಸ್ತೀನಿ.
ಅವತ್ತಿಲ್ಲ ಅಂದ್ರ
ಹಚ್ಚಲ್ಲೇ ಇವತ್ತಲ್ಲೇ ಫಂಕ್ಷನ್ ಮಾಡ್ತಲ್ಲ ಅವತ್ತು ಹಚ್ಚನಂತ ಅಲ್ಲೇ ಒದ್ರಿ ಹೇಳಿದವ ನಾನು.
ಹ್ಮ್ ಇದೇನ್ ತುಣಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ ಕುಂತ್ರ ಬರ್ತಾರನ? ಏ ನಿಮ್ಮ ಸರಿ ಸರಿ.
ಏ ಒಟ್ಟ ಒಂದ್ರ.
ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಬಾಷು ಕಂಚಗಾರ್ ಅವರು ಸರ್ವಾನುಮತದಿಂದ ಅವರನ್ನು ಕೂಡ ಈ ಒಂದು ಸಂಘದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೇನೆ ಉಪಾಧ್ಯಕ್ಷರಾಗಿ ಹೊನ್ನೂರ್ ಸಾಬ್ ಹೊನ್ನೂರ್ ಸಾಬ್ ಅವರು ಕೂಡ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರನ್ನು ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಈಗ ಕಟ್ಟಡ ಕಾರ್ಮಿಕರ ನೂತನ ಅಧ್ಯಕ್ಷರಾಗಿರುವಂತಹ ಪ್ರಕಾಶ್ ಉಗ್ರಾಣಿ ಅವರಿಗೆ ನಮ್ಮ ಹಿರಿಯರು ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಸುರೇಶ್ ಜಮಾದಾರ್.